ತೋರಿಸಿ. ನನ್ನ ಮಾಮಿ ನಾನು ಶಾಲೆಗೆ ಹೋದ್ಮೇಲೆ ಇಷ್ಟು ಪಾತ್ರೆ ತೊಳಿತಾರಂತೆ ನೋಡಿ, ಇಷ್ಟು ಪಾತ್ರೆ. ಅಷ್ಟು ಸ್ಟಾಕ್ ಯಾಕೆ ಮಾಡಿ ಇಡುದು? ಬೆಳಿಗ್ಗೆ ಬೇಗ ಎದ್ದು ತೊಳೆಯುವುದಲ್ಲ. ಹೇಳ್ತೀರಿ ನೀವು.
ಅಲ್ಲ, ಈಗ ಫುಲ್ ಇದ್ದಾರಲ್ಲ, ಕರ್ಕೊಂಡು ಹೋದ್ರಿ.
ಎಲ್ಲಿಗೆ?
ದುಬೈಗೆ.
Hello guys, good evening, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡುವ. ಸೊ ನೋಡಿ, ನಾನಿಲ್ಲಿ ಶಾಲೆಯಿಂದ ಬಂದಿದ್ದಕ್ಕೆ ಸರ್ಕಸ್ ಮಾಡ್ತಿರೋದು. ನನ್ನ ಬೆಳ್ಳುಳ್ಳಿ ನನ್ನೊಟ್ಟಿಗಿದ್ದಾನೆ. ಸೊ ಬೆಳ್ಳುಳ್ಳಿಯನ್ನು ನಾನು ಇಷ್ಟು ಪ್ರೀತಿ ಮಾಡಿದರೆ ಮಿಲಿಗೆ ಜಲಸ್ ಆಗ್ತದೆ. ಸೊ ಮಿಲಿ ಅವಸ್ಥೆ ನೋಡಿ ಇಲ್ಲಿ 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 ಇಲ್ಲಿ. ಕೈಶಾ ಮಿಲಿ, ಕೈಶಾ ಮಿಲಿ ಮಿಲಿ ಮಾಜೋ ಕಲ್ಲು ಇತ್ತು ಬಗ್ ಇತ್ತು ಬಗ್ ಒಯ್ತು ಬಗ್. ಕೈಶಾ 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 ಕೈಚ ಬೆಳ್ಳುಳ್ಳಿ. ಹಬ್ಬ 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 ಹಬ್ಬ, ಚಟ್ನಿ ಚಟ್ನಿ ಗೆಲಗ ತತೆ ಬೆಳ್ಳುಳ್ಳಿ. ಅಪ್ಪ ಅಪ್ಪ ತೋರಿಸಿ. ನನ್ನ ಮಾಮಿ ನಾನು ಶಾಲೆಗೆ ಹೋದ್ಮೇಲೆ ಇಷ್ಟು ಪಾತ್ರೆ ತೊಳಿತಾರಂತೆ ನೋಡಿ, ಇಷ್ಟು ಪಾತ್ರೆ. ಅಷ್ಟು ಸ್ಟಾಕ್ ಯಾಕೆ ಮಾಡಿ ಇಡುದು? ಬೆಳಿಗ್ಗೆ ಬೇಗ ಎದ್ದು ತೊಳೆಯುವುದಲ್ಲ.
ಆಯೋಗ ಹೇಳ್ತೀಯಾ ಹೇಳ್ತೀಯಾ?
ನೋಡಿ ನನಗೆ ಹೊಡೆಯೋದು ನೋಡಿ ಅವರು, Because ನಾನು ಬೇಗ ಹೋಗ್ತೇನಲ್ಲ ಶಾಲೆಗೆ, ಅದಕ್ಕೆ ನಂಗೆ ಅವ್ರು ತೋರಿಸುದು ಅದನ್ನು. ಏ ನೋಡ ನೋಡ, ನಿನ್ನ ಅಮ್ಮ ಹೊಡೆಯುವುದು ನನಗೆ, ನೋಡ ನೋಡ.
ಏ ಕಿಲೋಗ್ ಮಾತ ಇವ್ರು ಅಣ್ಣದೇ ನಾವುದೇ ಅಣ್ಣನ ಕನ್ಯಾ ಅಣ್ಣನ ಕನ್ಯಾ
ಊಟ ಇಲ್ಲ ನಿಂಗೆ ನಾಳೆಯಿಂದ ಊಟ ಬದಾ.
कोणाक जोर करता, कोणाक जोर करता?
ಶಿಟ್ಟ ಶಿಟ್
ಗೊತ್ತಿತ್ತೆ ರೂಮ್ ಮಾಡಿದ್ದು त्या रुखार दोन नमुन्याचे काजू होती. एक तांबडे, एक तांबडे, एक धवे.
ದವೇಗ ಹಲ್ದುವೇಗ
धवे धवे म्हणजे धवे नाही, ಈಗ ಅಸೆ ಹೇಗಲ್ಲ ಫುಲಾಚೆ ಗಲ್ಲ ಅಸೆ.
ಹಾಂ.
ಆ ಸುಮಾರು ते चार पांच गावले मात्र आगळे नाही गावून रेवणी एक गावाला तांबड्याला.
ಹಾಂ.
अर्धा तांबडा, अर्धा
ಹಾಂ.
सहा गावले बिया सुकेन गेली परवाले बाजूला आणि एक वार असा.
ಯುಗಾದಿಗೆ ಅಲ್ಲ?
ಹೌದು, ಮತ್ತೆ ವರ್ಷಕ್ಕೆ ಬರ್ತಾರೆ. ನಿಂದು ಬರುವ ವರ್ಷ ಯಾರಿದ್ದಾರೆ ಯಾರಿಗೂ ಗೊತ್ತು. ನಾನಿದ್ದೇನ, ನಾನು ದುಬೈಗೆ ಹೋದರೆ.
ಪ್ರಾಯದವ್ರದ್ದು ಇದೇ ಸಮಸ್ಯೆ ಅಲ್ಲ?
ಹತ್ರ ಹೋದರೆ.
ಇದನ್ನೇ ಹೇಳುದು ಪ್ರತಿ ವರ್ಷ. ನಾ ಬಂದು 4 ವರ್ಷ ಆಯಿತು, ಅದನ್ನೇ ಹೇಳ್ತೀರಿ ನೀವು.
ಅಲ್ಲ, ಈಗ ಫುಲ್ ಇದ್ದಾನಲ್ಲ, ನಾವು ಕರ್ಕೊಂಡು ಹೋದ್ರಿ.
ಎಲ್ಲಿಗೆ?
ದುಬೈಗೆ.
ಓ.
ಮೊದಲು ಯಾರು ಇರಲಿಲ್ಲ, ಈಗ ಫುಲ್ ಇದ್ದಾರೆ.
ಹ್ಞೂ, ಹುಷಾರಿಲ್ಲ, ಹೊಟ್ಟೆ ನೋವಾಗ್ತದೆ ಈಗ. ಹ್ಞೂ. ಇದು ನಾನು ಪೂಜನ ಮನೆಯಿಂದ ತಂದ ಗಿಡ ನೋಡಿ, ಇಷ್ಟು ದೊಡ್ಡದಾಗಿದೆ. ಸೊ ಇದರಲ್ಲಿ ಮೊನ್ನೆ ಫ್ಲವರ್ ಆಗಿತ್ತು. ಫ್ಲವರ್ ಇದು ಫೋಟೋವನ್ನು ನಾನಿಲ್ಲಿ ಹಾಕಿರ್ತೇನೆ. ಆಮೇಲೆ ಇದೊಂದು ಫ್ಲವರ್ ನೋಡಿ, ನಮ್ಮ ಸೈಡ್ನಲ್ಲಿ ಯೆಲ್ಲೋ ಕಲರ್ ಆಗ್ತದೆ, ಹಾಗೆ ಆರೆಂಜ್ ಸಹ ಆಗ್ತದೆ. ಆದರೆ ಇದು ಇರಲಿಲ್ಲ ನಮ್ಮ ಮನೆಯಲ್ಲಿ. ನಾನಿದನ್ನು ಪ್ರಸನ್ನನ ಮನೆಯಿಂದ ತಂದದ್ದು. ಪ್ರಸನ್ನ ಅಂದರೆ ನಂದೊಬ್ಬ ಫ್ರೆಂಡ್. ಸೊ ಅವ್ರದ್ದು ವೈಫ್ ನನಗೆ ಕೊಟ್ಟರು ಇದನ್ನು. ಇದರ ಸೀಡ್ ಕೊಟ್ಟಿದ್ದರು ಲಾಸ್ಟ್ ಟೈಮ್ ನಾವು ಮನು ಅಣ್ಣನ ಮದುವೆಗೆ ಹೋಗಿದ್ದಾಗ. ಹಾಗೆ ನಾನು ಅದರ ಗಿಡವನ್ನು ಮಾಡಿದೆ. ಸೊ ಇಷ್ಟು ದೊಡ್ಡದಾಗಿದೆ ನೋಡಿ ಗಿಡ. ಹೂ ತುಂಬ ಚಂದ ಇರ್ತದೆ ನೋಡಲಿಕ್ಕೆ. ನಮ್ಮ ಮನೆಯಲ್ಲಿ ಬಿಳಿ ಎಕ್ಕದ ಗಿಡ ಇರಲಿಲ್ಲ. ಸೊ ನಾವು ಇಲ್ಲೇ ಹೈವೇ ಆಫೀಸ್ ಪಕ್ಕದಲ್ಲೊಂದು ಗಿಡ ಇತ್ತು, ಅದನ್ನು ತಂದು ಇಲ್ಲಿ ನೆಟ್ಟಿದ್ದೇವೆ. ಅದು ಜೀವ ಆಗ್ತಾ ಉಂಟು ನೋಡಿ, ಹೇಗೆ ಉಂಟು ಗಿಡ. ಬದುಕಿದರೆ ತುಂಬ ಚಂದ. ಇಲ್ಲದ ನಾವು ಶಿವರಾತ್ರಿಗೆ ಎಕ್ಕ ಬೇಕು ಅಂತಾದರೆ ಇಲ್ಲಿ ಎಂದೆಂದೋ ತರ್ತೇವೆ. ಆಮೇಲೆ ಇದೊಂದು ಬಿಲ್ವ ಪತ್ರದ ಗಿಡ, ಇದನ್ನು ಸಹ ನಾವು ಬೀಜ ಹಾಕಿ ಮಾಡಿ ಆದಂಥ ಗಿಡ, ಅದನ್ನು ಇಲ್ಲಿ ನೆಟ್ಟಿದ್ದೇನೆ. ಈ ಥರ ಉಂಟು ನೋಡಿ. ಏ ಕಿಶ ಬೆಳ್ಳುಳ್ಳಿ ಎ ಬೈತ ಮಿಲಿ ಮಿಲಿ ಇತ್ತು ಬಗ್ಗೆ.
ಮೊನ್ನೆ ಒಂದು ಸಲ ಮಳೆ ಬಂದಿತ್ತು. ಸೊ ಮಳೆ ಬಂದಾಗ ನೋಡಿ ನಮ್ಮ ಮನೆಯ ಹೂವಿನ ಗಿಡಗಳೆಲ್ಲ ಚಿಗುರಿದ್ದಾವೆ. ಸೊ ಇದು ಸಹ ನೋಡಿ ತುಂಬ ಚೆನ್ನಾಗಿ ಚಿಗುರ್ತಾ ಉಂಟು. ಈ ಗಿಡವನ್ನು ನಾವು ಸೌಜನ್ಯನ ಮನೆಯಿಂದ ತಂದದ್ದು. ಸೌಜನ್ಯ ಮೀನ್ಸ್ ನಂದು ಕಸಿನ್, ಗಂಡನ ತಂಗಿ. ಸೊ ಅವಳು ಸುಳ್ಯದಲ್ಲಿರುವುದು. ಅವಳ ಮನೆಯಿಂದ ನಾವು ಮೊದಲು ತಂದಿದ್ವಿ, ಒಂದು 4 ವರ್ಷ ಮೊದಲು. ಅದನ್ನು ತಂದು ಇಲ್ಲಿ ನೆಟ್ಟಿದ್ದೇನೆ. ಅದೊಂದು ಸಲ ನೆಲದಲ್ಲಿತ್ತು, ಅದು ಸತ್ತೋಗಿತ್ತು. ಆಮೇಲೆ ಮತ್ತೆ ಈ ಥರ ನೆಟ್ಟು ಹೀಗೆ ಮಾಡಿದ್ದೇನೆ. ಈಗ ಅದು ಪಾಟಲ್ಲಿ ಉಂಟು, ಇನ್ನು ಮತ್ತೆ ಅದನ್ನು ಗಿಡ ಭೂಮಿಗೆ ನೆಡಬೇಕು. ಆಮೇಲೆ ಇದೊಂದು ರೀತಿಯ ಹರಿವೆ, ನಾನು ಅಶ್ವಿನಿ ಅಕ್ಕನ ಮನೆಯಲ್ಲಿ ತೋರಿಸಿದ್ದೆ. ಸೊ ಅದನ್ನು ಇಲ್ಲಿ Gundo ಈ ಥರ ಮಾಡಿದ್ದಾರೆ. ಆಮೇಲೆ ಇದೊಂದು ಅಪ್ಪು ಸಸ್ಯ ನೋಡಿ. ಸೊ ಇದು ಈ ಥರ ಹೋಗ್ತದೆ. ಇಲ್ಲಿ ಈಗ ಇದಕ್ಕೆ ಟಚ್ ಆಗಿದೆ ಈ ಥರ. ಮೊನ್ನೆ ಮಳೆ ಬಂದ ಮೇಲೆ ಮಲ್ಲಿಗೆ ಗಿಡ ಕೂಡ ತುಂಬ ಚೆಂದಾಗಿ ಚಿಗುರಿದೆ ನೋಡಿ ಈ ಥರ. ಲಾಸ್ಟ್ ಟೈಮ್ ತೋರಿಸಿದ್ದೆ ನಾನು, ಇಷ್ಟು ಚೆನ್ನಾಗಿರಲಿಲ್ಲ. ಆದರೆ ಒಂದು ಸಲ ಮಳೆ ಬಂದರೆ ತುಂಬ ಚೆನ್ನಾಗಾಗ್ತದೆ. ಗೆಡ್ಡೆಗೆಣಸು ಮೇಳಕ್ಕೆ ಹೋಗಿದ್ದಾಗ ಅಲ್ಲಿಂದ ಸೋರೆಕಾಯ್ದು ಬೀಜ ತಂದದಿತ್ತು. ಸೊ ಆ ಸೋರೆಕಾಯಿನ ಬೀಜವನ್ನು ಇಲ್ಲಿ ನೆಟ್ಟದುಂಟು ನೋಡಿ. ಸೊ ಒಂದು ಪಾಟಲ್ಲಿ ನಾನು ಪ್ರಿಪೇರ್ ಮಾಡಿದ್ದೆ ಫಸ್ಟ್, ಆಮೇಲೆ ಅದನ್ನು ನಾನು ಈ ಥರ ಭೂಮಿಗೆ ನೆಟ್ಟದ್ದು. ಸೊ ಇದರಲ್ಲಿ ಒಂದೊಂದೆರಡು ಹುಳ ಆಗಿತ್ತು, ಅದನ್ನೆಲ್ಲ ಕ್ಲಿಯರ್ ಮಾಡಿದೆ. ಸೊ ಇಲ್ಲಿ ಉಂಟು ನೋಡಿ. ಇದು ನಮ್ಮ ಮನೆಯಲ್ಲಿರುವಂಥ ಒಂದು ಲಕ್ಷ್ಮಣ ಫಲ. ಅಂದರೆ ಕಳೆದ ವರ್ಷ ಒಂದಾಗಿತ್ತು, ಈ ವರ್ಷ ಇನ್ನೊಂದಾಗಿದೆ. ಇನ್ನೊಂದು ಮೇಲೆ ಕಾಣಿಸ್ತಾ ಉಂಟು ಚಿಕ್ಕದು, ಓ ಅಲ್ಲೇ ಉಂಟು. ಆದರೆ ಈ ಹಣ್ಣಿನ ಮೇಲೆ ನೋಡಿ ಒಂಥರ ಕೀಟ ಕೂತಿದೆ, ಈ ಥರ ಇರ್ತದೆ. ಇದನ್ನು ಹೇಗೆ ತೆಗೆಯೋದು ಅಥವಾ ಇದಕ್ಕೇನಾದರೂ ಸೊಲ್ಯೂಷನ್ ಇದ್ದರೆ ನನಗೆ ಸಜೆಷನ್ ಹೇಳಿ ಆಯಿತಾ. ಈ ಥರ ಆಗಿದೆ. ಲಾಸ್ಟ್ ಇಯರ್ ನಮಗೆ ಮಹಾಲಸನಾರಾಯಣ ದೇವಸ್ಥಾನ ಯಯ್ಯಾಡಿಯಿಂದ ನಮಗೆ ಒಂದು 4-5 ಹಣ್ಣಿನ ಗಿಡ ಕೊಟ್ಟಿದ್ದರು. ಅದರಲ್ಲಿ ಇದು ಕೂಡ ಒಂದು ನೋಡಿ. ಸೊ ಇಷ್ಟು ಸಣ್ಣ ಗಿಡ, ಇದರಲ್ಲಿ ಫುಲ್ ಹಣ್ಣಾಗಿದೆ. ಸೊ ಇದೀಗ ಹೂವು ಹೋಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಇನ್ನು ಹಣ್ಣಾಗ್ತದೆ, ಯಾವ ಥರ ಆಗ್ತದೆ ಗೊತ್ತಿಲ್ಲ. ಬಟ್ ಇಷ್ಟೆಲ್ಲ ಹಣ್ಣಾದರೆ ಇದು ಹೇಗೆ ಬ್ಯಾಲೆನ್ಸ್ ಮಾಡ್ತದೆ ಅಂತಲೂ ಗೊತ್ತಿಲ್ಲ ನೋಡಿ. ಇಷ್ಟು ಚಿಕ್ಕ ಸಪೂರದ ಗಿಡ, ಹಣ್ಣು ಮಾತ್ರ ತುಂಬ ಆಗಿದೆ.
ನಮ್ಮ ಮನೆಯ ಹಿಂದೆ ಸೈಡಲ್ಲಿ ಇದು ಗಿಡ ಕಾಣ್ತದಲ್ವ, ಇದೊಂದು ಬಟರ್ ಫ್ರೂಟ್ ಇದು ಪ್ಲ್ಯಾಂಟ್. ಆ್ಯಕ್ಚುಲಿ ಇಲ್ಲೊಂದು ಸೀತಾಫಲದ ಮರ ಇತ್ತು, ಅದು ಬಿದ್ದು ಹೋಯಿತು. ಆಮೇಲೆ ಇದು ಗಿಡ ಒಳ್ಳೆಯದಾಗಿ ಬಂದಿದೆ. ಇಲ್ಲಿ ನೋಡಿ ಎರಡು ಪಪ್ಪಾಯ ಹಣ್ಣಾಗಿದೆ. ಹೂವು ಇಲ್ಲಿ ಉಂಟು ನೋಡಿ. ಇದೊಂದು, ಇದು ಕೂಡ ಹಣ್ಣಾಗಿದೆ. ಸೊ ಇದೆರಡು ಹಣ್ಣಾಗಿದೆ. ಇದು ಸ್ವಲ್ಪ ಒಂದೆರಡು ಮೂರು ದಿನ ಆಗುವ ತಿನ್ನಲಿಕ್ಕಾಗ್ತದೆ. ನಂತರದಲ್ಲಿ ಇಲ್ಲೊಂದು ಗಿಡ ಕಾಣಿಸ್ತಾ ಉಂಟಲ್ವಾ, ಸೊ ಈ ಗಿಡ ನಾವು ನರ್ಸರಿಯಿಂದ ತಂದು ನೆಟ್ಟ ಗಿಡ. ಥೈಲ್ಯಾಂಡ್ ವಾಟರ್ ಆ್ಯಪಲ್ ಅಂತ ರೆಡ್ ಕಲರ್ ಇದು ಬೋರ್ಡ್ ಇತ್ತು. ಸೊ ಹಾಗಾಗಿ ತಂದಿದ್ದೇವೆ. ಕಳೆದ ವರ್ಷ ಒಂದು 2-3 ಹಣ್ಣು ಆಗಿತ್ತು, ಬಟ್ ಈ ಸಲ ಸ್ವಲ್ಪ ಜಾಸ್ತಿ ಉಂಟು. ಇಲ್ಲೆಲ್ಲ ಹೂ ಹೋಗಿದೆ ನೋಡಿ ಈ ಥರ. ಈ ಸಲ ನಾವು ಮೆಣಸಿನ ಗಿಡವನ್ನು ಇಲ್ಲಿ ಹೀಗೆ ಲೈನಲ್ಲಿ ನೆಟ್ಟಿದ್ದೇವೆ ನೋಡಿ, ಅಲ್ಲೆಲ್ಲ ಉಂಟು ಕಾಣಿಸ್ತದೆ. ಇದೆಲ್ಲ ಮೆಣಸಿನ ಗಿಡಗಳು. ಬಟ್ ಒಂದು ಗಿಡದಲ್ಲಿ ಮೆಣಸಾಗಲಿಕ್ಕೆ ಶುರುವಾಗಿದೆ ನೋಡಿ, ಇಲ್ಲಿ ಉಂಟು. ಸೊ ನಮಗಾಗುವಷ್ಟು ಆದರೆ ಸಾಕು. ಅಂದರೆ ಪ್ರತಿ ವರ್ಷ ನಾವು ಶಾಪಿಂದ ತರೋದು ತರಲೇಬೇಕು, ಬಟ್ ಆದರೂ ಮನೆಯಲ್ಲಾದರೆ ಖುಷಿ ಇರ್ತದೆ ತಿನ್ನಲಿಕ್ಕೆ. ಇದು ನಮ್ಮ ಮುಳ್ಳು ಸೌತೆಯ ಪ್ಲ್ಯಾಂಟ್. ಸೊ ಇದರಲ್ಲಿ ಇಲ್ಲೊಂದು ಮುಳ್ಳು ಸೌತೆ ಉಂಟು ನೋಡಿ, ಚಿಕ್ಕದು ವೈಟ್ ಕಲರ್ ಇದು. ಇಲ್ಲೊಂದುಂಟು, ಸರಿ ಕಾಣಿಸ್ತಾ ಇಲ್ಲಲ್ಲ. ಸೊ ಇದೊಂದು, ಆಮೇಲೆ ಇಲ್ಲೊಂದಾಗಿದೆ. ಇಲ್ಲಿ ಚಿಕ್ಕದುಂಟು. ಅದರ ನಂತರದಲ್ಲಿ ಇಲ್ಲೊಂದಾಗಿದೆ ನೋಡಿ, ಆಮೇಲೆ ಇಲ್ಲಿ ಒಂದಾಗಿದೆ. ಸೊ ಇದು ಹೋಗಲಿಕ್ಕೆ ಸ್ಟಾರ್ಟ್ ಆಯಿತು, ಅಂದರೆ ಇದರ ಟೈಮ್ ಮುಗಿಲಿಕ್ಕಾಯಿತು. ಒಂಥರ ಆಗಿದೆ ನೋಡಿ, ಗಿಡ ಒಣಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ಇನ್ನೊಂದು ಕಡೆ ಅತ್ತೆ ಹಾಕಿದ್ದಾರೆ, ಅದನ್ನು ಸ್ವಲ್ಪ ದಿನ ಆದಮೇಲೆ ನಾನು ತೋರಿಸ್ತೇನೆ. ಮಳೆ ಬಂದ ಮೇಲೆ ನಮ್ಮದು ಹಾಗಲಕಾಯಿ ಕೂಡ ತುಂಬ ಒಳ್ಳೆಯದಾಗಿದೆ ನೋಡಿ, ಇಲ್ಲೆಲ್ಲ ಹಾಗಲಕಾಯಿ ಆಗ್ತಾ ಉಂಟು. ಇಲ್ಲೊಂದು ಹಣ್ಣಾಗಿದೆ, ಅತ್ತೆ ನೋಡಲಿಲ್ಲ ಅನಿಸ್ತದೆ. ಇದರಲ್ಲಿ ಸೀಡ್ ಇರ್ತದೆ, ಇದನ್ನು ವಾಶ್ ಮಾಡಿ ಒಣಗಲಿಕ್ಕಿಟ್ಟು ನೆಕ್ಸ್ಟ್ ಇಯರಿಗೆ ಬೀಜ ಹಾಕಲಿಕ್ಕೆ. ನೆಕ್ಸ್ಟ್ ಮೊನ್ನೆ ಎಲ್ಲ ಸಾಧಾರಣ ಬಸಳೆಯನ್ನು ಕಟ್ ಮಾಡಿ ಸೇಲ್ ಮಾಡಿ ಆಯಿತು. ಮಳೆ ಬಂದ ಮೇಲೆ ನೋಡಿ ಬಸಳೆ ಕೂಡ ತುಂಬ ಚೆಂದಾಗಿ ಚಿಗುರಿದೆ. ಸೊ ಅತ್ತೆ ಸೇಲ್ ಮಾಡ್ತಾ ಇರ್ತಾರೆ ಯಾರಿಗಾದರೂ, ಅಥವಾ ಫ್ಯಾಮಿಲಿಯವರೆಲ್ಲ ತಗೊಂಡು ಹೋಗ್ತಾರೆ. ಹಾಗೆ ನಾವು ಅಪ್ಪನ ಮನೆಯಿಂದ ತಂದು ನೆಟ್ಟ ಗಿಡ ನೋಡಿ ತುಂಬ ಚೆಂದಾಗಿ ಆಗಿದೆ.
ಹಾಗೆ ಇಲ್ಲಿ ಬಿಳಿ ಕಲರಿದು ಹರಿವೆಯ ಬೀಜವನ್ನು ಹಾಕಿದ್ದಾರೆ. ನಮಗೆ ಚೌತಿ ಅಷ್ಟಮಿ ಟೈಮಿಗೆ ಬೇಕಾಗ್ತದೆ, ಹಾಗಾಗಿ ಈಗಲೇ ಅತ್ತೆ ಹಾಕಿದ್ದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಇದರ ನಂತರದಲ್ಲಿ ಇದು ನಾನು ನಿಮಗೆ ಮೊನ್ನೆ ತೋರಿಸಿದ್ದೆ ಅಲಸಂಡೆಯ ಪ್ಲ್ಯಾಂಟ್, ಕದ್ದು ತಂದು ಬೀಜ ಹಾಕಿದ್ದೆ ಅಂತ. ಸೊ ನೋಡಿ, ಅದರಲ್ಲಿ ಈ ಥರ ಅಲಸಂಡೆ ಆಗಿದೆ. ಈಗ ತಿನ್ಲಿಕ್ಕೆ ಸಿಗಲಿಲ್ಲ ಇನ್ನೂ ಸಹ. ನೋಡಿ, ಈ ಥರ ಉಂಟು. ಇವಳಿಗೆ ಹೊಟ್ಟೆ ನೋವು ಆಗ್ತಾ ಉಂಟು ಅನ್ನಿಸ್ತದೆ. ಸೊ ಹುಲ್ಲು ತಿಂತಾ ಇದ್ದಾಳೆ. ಎಲ್ಲಿ ನೀರು ಬಿಟ್ಟದುಂಟು ಅಲ್ಲೆಲ್ಲ ಹುಲ್ಲಾಗಿದೆ, ಹುಲ್ಲನ್ನು ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋದು. ಸ್ವಲ್ಪ ಹೊತ್ತಲ್ಲಿ ವಾಮಿಟ್ ಮಾಡಲಿಕ್ಕೆ ಶುರು ಮಾಡ್ತಾಳೆ ಮತ್ತೆ. ನೋಡಿ, ಇಲ್ಲೆಲ್ಲ ತಿಂದಿದ್ದಾಳೆ ಈಗ. ಮೊರ್ರ. ಇದು ನಾನು ಮೊನ್ನೆ ನೆಟ್ಟಂಥ ಅಲಸಂಡೆ ಗಿಡ, ನೋಡಿರ್ಬೋದು ನೀವು, ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ ಇದು ನಾನು ಇವತ್ತು ನೆಟ್ಟ ಅಲಸಂಡೆ ಗಿಡ ಅಂತ. ಸೊ ಇದೆಲ್ಲ ಈಗ ಈ ಥರ ಗುಂಟ ಎಲ್ಲ ಕಟ್ಟಿ ಕೊಟ್ಟಿದ್ದೆ. ಸಿಟಿಯಲ್ಲಿ ಇದನ್ನೆಲ್ಲ ಹುಡುಕಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಮೇಲೆ ಹೈವೇ ಬದಿಯಲ್ಲೆಲ್ಲ ಕಟ್ ಮಾಡಿ ಹಾಕಿರ್ತಾರೆ, ಅಲ್ಲಿಂದೆಲ್ಲ ಎತ್ಕೊಂಡು ಬರಬೇಕು. ಹಾಗೆ ತಂದು ಈ ಥರ ಎಲ್ಲ ಸೆಟ್ ಮಾಡಿ ಕಟ್ಟಿದ್ದು. ಫಸ್ಟ್ ಇಲ್ಲಿ ಕಬ್ಬಿಣದ ರಾಡ್ ಇಟ್ಟು ಆಮೇಲೆ ಅದರ ಮೇಲೆ ಇದನ್ನು ನೆಟ್ಟದ್ದು. ಈ ಥರ ಆಗಿದೆ. ಅಲ್ಲೊಂದೆರಡು ಅಲಸಂಡೆ ಉಂಟು, ಹೇಗೆ ತೆಗೆಯೋದು ಗೊತ್ತಿಲ್ಲ. ನೋಡು, ಈ ಸೈಡಿಂದ ತೆಗಿಲಿಕ್ಕೆ ಆಗ್ತದ ಅಂತ. ಸಿಕ್ಕಿತು, ಇಲ್ಲಿ ಉಂಟು ನೋಡಿ. ಇದು ತುಂಬ ಬೆಳೆದು ಹೋಗಿದೆ. ಸ್ವಲ್ಪ ಆಗ ಒಂದು ನಿಮಗೆ ಹೂ ತೋರಿಸಿದ್ದೆ. ಇದು ಅದರಲ್ಲೇ ನಮ್ಮ ಮನೆಯಲ್ಲಿರುವ ಆರೆಂಜ್ ಕಲರ್ ಇದು. ಸೊ ಈ ಆರೆಂಜ್ ಕಲರ್ ಗಿಡವನ್ನು ನಾನು ಅಶ್ವಿನಿ ಅಕ್ಕನ ಮನೆಯಿಂದ ತಂದು ಇಲ್ಲಿ ಹಾಕಿದ್ದು. ತುಂಬ ಚೆಂದ ಆಗ್ತದೆ. ಅಜ್ಜ ಇದನ್ನು ಹೂ ಕೊಯ್ತಾರೆ ಎವ್ರಿಡೇ. ಇದರದ್ದು ತುಂಬ ಪ್ಲ್ಯಾಂಟ್ ಉಂಟು, ಆದರೆ ಆಗ ತೋರಿಸಿದ್ದು ಒಂದೇ ಪ್ಲ್ಯಾಂಟ್ ಇರುವಂಥದ್ದು. ನಮ್ಮ ಮನೆಯಲ್ಲಿರುವ ಎಗ್ ಫ್ರೂಟಿನ ಪ್ಲ್ಯಾಂಟ್ ನಾನು ನಿಮಗೆ ಅವತ್ತು ತೋರಿಸಿದ್ದೆ ಹೂ ಹೋಗಿದ್ದಾಗ, ಆದರೆ ಒಂದೇ ಒಂದು ಎಗ್ ಫ್ರೂಟ್ ಆಗಿದೆ ನೋಡಿ, ಇಲ್ಲಿ ಉಂಟು. ಇದು ಹೇಗಿರ್ತದೆ ಏನು ಗೊತ್ತಿಲ್ಲ. ನನಗೆ ರೆಂಟ ಮಿಸ್ ತಂದು ಕೊಟ್ಟಿದ್ದರು, ಆದರೆ ನಮ್ಮ ಮನೆಯಲ್ಲಿ ಪ್ಲ್ಯಾಂಟ್ ಉಂಟು ಅವರಿಗೆ ನಾನು ಹೇಳಿದ್ದೆ. ಆದರೆ ಆ ಪ್ಲ್ಯಾಂಟಲ್ಲಿ ಈ ಸಲ ಫಸ್ಟ್ ಟೈಮ್ ಒಂದು ಹಣ್ಣಾಗಿದೆ. ನಾನು ನಿಮಗೊಂದು ಜಿಗುಜೆ ಮರದ ಬಗ್ಗೆ ತೋರಿಸಿದ್ದೆ ನೋಡಿ. ಸೊ ಈ ಮರ ಈ ಥರ ಬಿದ್ದು ಹೋಗಿದೆ. ಮೊನ್ನೆ ಮನೆಯ ಮೇಲೆ ಬಿದ್ದಿತ್ತು. ಇದು ಒಂದು ಸೈಡ್ ಮನೆಯದ್ದು. ಸೊ ಮೇಲೆ ಬಿದ್ದಿತ್ತು, ಜೋರು ಗಾಳಿ ಮಳೆ ಬಂದಾಗ ಬಿದ್ದು ಹೋದ್ದು. ಸೊ ಅದರ ಕ್ಲಿಪ್ಪನ್ನು ನಾನು ಇಲ್ಲಿ ಇದರ ಮುಂದೆ ಹಾಕಿರ್ತೇನೆ. ಇನ್ನು ಅದನ್ನು ವ್ಲಾಗ್ ಮಾಡಲಿಕ್ಕೆ ನನಗೆ ಟೈಮ್ ಇರಲಿಲ್ಲ. ಆಗ ನಮ್ಮದು ಸ್ಟೇಟ್ ಲೆವೆಲ್ ಪ್ರಿಪರೇಟ್ರಿ ಆಗ್ತಾಯಿತ್ತು, ಹಾಗಾಗಿ ಅದನ್ನು ಬಿಟ್ಟಿದ್ದೆ ಅದೇ ರೀತಿಯಾಗಿ.
ಆಗ ತೋರಿಸಿದ್ದಲ್ಲ ನಿಮಗೆ ಜೀಗುಜ್ಜೆ ಮರ ಬಿದ್ದಿದೆ ಅಂತ ನೋಡಿ. ಸೊ ಆ ಜೀಗುಜ್ಜೆ ಮರವನ್ನು ನಾವು ಕಟ್ ಮಾಡಿ ಆಯಿತು. ಕಟ್ಟಿಗೆನೆಲ್ಲ ಅಲ್ಲೇ ಹಾಕಿ ಸೊಪ್ಪನ್ನೆಲ್ಲ ಇಲ್ಲಿ ಹಾಕಿದುಂಟು. ಈ ಸೊಪ್ಪನ್ನಿನ್ನು ಮಾಮಿ ಅಡಿಕೆ ಗಿಡದ ಬುಡಕ್ಕೆ ಹಾಕ್ತಾರೆ. ಹಾಗೆ ಕೆಲವು ಜೀಗುಜ್ಜೆ ಉಂಟು, ಅದನ್ನು ಕೆಲವು ಸ್ಕೂಲಿಗೆ ತೊಗೊಂಡು ಹೋಗ್ತೇನೆ, ಇನ್ನು ಕೆಲವು ಆಚೆ ಈಚೆ ಮನೆಯವರಿಗೆ ಇಲ್ಲಿ ಮಾಮಿ ಕೊಡ್ಬೋದು. ನೋಡಿ, ಇದಿಷ್ಟು ಉಳಿದ ಜೀಗುಜ್ಜೆಗಳು. ಸೊ ಆ್ಯಕ್ಚುಲಿ ಎಲ್ಲ ಬೆಳೀಲಿಲ್ಲ, ಸ್ವಲ್ಪ ಬೆಳೆದಿದೆ ಅಷ್ಟೇ. ತಿನ್ನುವ ಹಾಗೆ ಉಂಟು. ಮಾರ್ಕೆಟಿಗೆ ಕೊಡ್ಬೋದೋ ಏನೋ. ಗಿಡ ತುಂಬ ಚಿಕ್ಕದಿದ್ರೆ ಮಾಮಿ ಅದನ್ನು ಕಟ್ ಮಾಡ್ತಾರೆ ನೋಡಿ. ಇಲ್ಲಿ ಈಗ ಕಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡಿ ಎಸೆಯುವುದಿಲ್ಲ, ಅಲ್ಲಲ್ಲಿ ಮತ್ತೆ ಹೂತು ಹಾಕ್ತಾರೆ. ಸೊ ಅದು ಗಿಡ ಮತ್ತೆ ಬರಲಿ ಮೇಲೆ ಅಂತ. ಸೊ ನಮಗೆ ಪೂಜೆಗೆ ಹೂ ಬೇಕಾಗ್ತದೆ, ಹಾಗಾಗಿ ಒಳ್ಳೆದಿಲ್ಲದ ಗಿಡವನ್ನು ಎಸಿತಾರೆ, ಒಳ್ಳೆ ಇರುವಂಥ ಗಿಡವನ್ನು ಹಾಗೆ ನೆಡ್ತಾರೆ. ಲಾಸ್ಟ್ ಇಯರ್ ಈ ಹೂವನ್ನು ನಾನು ಪೂಜಾನ ಮನೆಯಲ್ಲಿ ತೋರಿಸಿದ್ದೆ, ನಮ್ಮ ಮನೆಯಲ್ಲಿ ಕೂಡ ಆಗ್ತದೆ ಅಂತ. ನೋಡಿ, ಈಗ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ತುಂಬ ಚಂದ ಇರ್ತದೆ, ಸಾಧಾರಣ ಒಂದು ತಿಂಗಳಷ್ಟೇ ಇರ್ತದೆ ಹೂ ಹೀಗೆ ಅರಳಿ. ಇವತ್ತಿನ ನನ್ನ ಈ ಪುಟ್ಟ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲಿಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲೇ ಇರುವಂತಹ ಬೆಲ್ಲೈಕಾನನ್ನು ಒತ್ತಿ. ಆ ಬೆಲ್ಲೈಕಾನ್ ಒತ್ತೋದ್ರಿಂದ ನನ್ನ ಎಲ್ಲ ವೀಡಿಯೋಸು, ಎಲ್ಲ ಪೋಸ್ಟ್ಗಳಾಗಿರ್ಬೋದು ಅಥವಾ ಎಲ್ಲ ಶಾರ್ಟ್ಗಳು ನಿಮಗೆ ಬರ್ತದೆ. ಹಾಗೆ ಇವತ್ತಿನ ವಿಡಿಯೋವನ್ನು ಇಲ್ಲಿ ತನಕ ಪೇಷನ್ಸಿಂದ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದಕ್ಕಾಗಿ ಎಲ್ರಿಗೂ thank you for watching.